ಗುಂಡಮ್ಮ, ಗುಂಡಮ್ಮ, ಎಲ್ಲಿ ಗುಂಡಮ್ಮ? ಸಣ್ಣಿನ ಕರೆಸ್ತೀನಿ ಅಂದೆ, ಬರಲೇ ಇಲ್ಲ. 2 ದಿವಸ ಆಯ್ತು ಆಲೆ ಅವಳು ನಾನು ಬಿಟ್ಟು ಹೋಗಿ, ಇನ್ನೂ ಬಂದಿಲ್ಲ. ನನಗಂತೂ ರಾತ್ರಿ ಎಲ್ಲ ನಿದ್ದೆ ಬರೋಲ್ಲ. ಅಯ್ಯೋ, ನನ್ನ ಕೈಯಾರೆ ನಾನೇ ನನ್ನ ಸಂಸಾರ ಹಾಳು ಮಾಡ್ಕೊಂಡಲ್ಲ ಅಂತನ.
ಈಗ ಹತ್ರ ಏನ್ ಪ್ರಯೋಜನ ಅಜ್ಜ? ಹಾ, ಮೊದ್ಲೇ ಯೋಚನೆ ಮಾಡ್ಬೇಕಾಗಿತ್ತು. ಹಾ, ಏನಪ್ಪ ಅವಳು ಒಪ್ಪಿ ನೀನ್ ಮದ್ವೆ ಆಗಿರೋದೇ ಹೆಚ್ಚು ಅಂತದ್ರಾಗೆ ಅನುಮಾನ ಪಡ್ತೀಯಲ್ಲ ನೀನ್ ಅವಳ ಮೇಲೆ. ಯಾರೋ ಮೂರನೇವ್ರು ಯಾರೋ ಎತ್ತ ಏನು ಹೇಳಿರೋ ಅಂತಾನ. ಹಾ.
ಅಯ್ಯೋ ಗುಂಡಮ್ಮ, ನಾನು ತಪ್ಪಾಯಿತು ತಪ್ಪಾಯಿತು ತಪ್ಪಾಯಿತು, ಎಷ್ಟು ಸಲ ಅಂತ ಕೇಳೋಣ ಹೇಳು? ತಪ್ಪಾಯಿತು, ಇನ್ಮೇಲೆ ಹಂಗೆ ಮಾಡಲ್ಲ ಅಂತನ. ನನಗೂ ಹೇಳಿ ಹೇಳಿ ಸಾಕಾಯ್ತಮ್ಮ. ಆದರೆ ಅವಳು ಮಾತ್ರನ ಸಿಟ್ಟು ಅಲ್ಲ ಕೋಪ ಕಮ್ಮಿ ಮಾಡ್ಕೊಂಡು ಬರಲಿಲ್ಲ. ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಹೋದವಳು ಬರಲೇ ಇಲ್ಲ. ಎಲ್ಲಿದ್ದಾಳೋ ಏನೋ.
ಎಲ್ಲೂ ಇಲ್ಲ, ಅಲ್ಲೇ ಇದ್ದಾಳೆ, ಪಕ್ಕದೂರಾಗ ಇದ್ದಾಳೆ, ಎಲ್ಲೂ ಹೋಗಿಲ್ಲ, ಬರ್ತಾಳೆ, ಸಮಾಧಾನ ಮಾಡ್ಕೊ. ಹಾ.
ಅಯ್ಯೋ, ಬತ್ತಾಳೆ ಬತ್ತಾಳೆ ಅಂತ ಹೇಳ್ತಾ ಇದೆಯಾ ಗುಂಡಮ್ಮ, ಬಂದಿದ್ದು ನಾನು ನೋಡಲೇ ಇಲ್ಲ. ಇನ್ನು ಯಾವಾಗ ಬತ್ತಾಳವಳು? ಹಾಂ, ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ ಚಿರನ ಅವಳಿಗೆ. ನನ್ನ ಹೆಂಡ್ತಿನೇ ಆದರೂ ಪರವಾಗಿಲ್ಲ, ನಾನೇ ಅವಳ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ. ನನ್ನ ಜೊತೆಗೆ ನಮ್ಮ ಮನೆಗೆ ಬರಂಗೆ ಮಾಡು ಗುಂಡಮ್ಮ, ಹೆಂಗಾದ್ರೂ ಮಾಡಿ. ನಿನಗೆ ಪುಣ್ಯ ಬರುತ್ತೆ. ಏನೋ ಮದುವೆ ಮಾಡಿ ಒಳ್ಳೆ ಕೆಲಸ ಮಾಡಿದ್ದೆ, ಆದರೆ ಈಗ ಬಿಟ್ಟೋಗಿರಣ್ಣ ಒಂದು ಮಾಡಿ ಅದೊಂದು ಪುಣ್ಯ ನೀನೇ ಕಟ್ಕೊಳು ಗುಂಡಮ್ಮ. ಹ್ಞೂ.
ಆಯ್ತಾಯ್ತು, ಈಗ ನೀನ್ ಕರ್ಸಿದ್ದೆ ಅದಕ್ಕೇನೆ. ಹಾ, ಇನ್ನೇನ್ ಸಣ್ಣಿ ಕರ್ಕೊಂಬರಕ್ಕೆ ಹೋಗವ್ರೆ. ಹಾ, ಲಸ್ಮಕ್ಕನು ಸೀನಪ್ಪನು ಕಳ್ಸಿದೀನಿ, ಇಬ್ರುನು ಕರ್ಕೊಂಬರ್ತಾರೆ, ಸುಮ್ನಿರು. ಕರ್ಕೊಂಬರ್ಲೇಬೇಕು ಅಂತ ಹೇಳಿದೀನಿ, ನನ್ನ ಮಾತಿಗಾದ್ರೂ ಬೆಲೆ ಕೊಟ್ಟು ಬರ್ತಾಳ ಅವಳು. ಸುಮ್ನಿರು. ಹಾ.
ಹೌದಾ? ಹೆಂಗೋ ಬಂದರೆ ಸಾಕು, ಅಷ್ಟೇ ಸಾಕು. ನಾನು ಕರ್ಕೊಂಡು ಹೋಗ್ತೀನಿ. ಯಾರು ಏನು ಹೇಳಿದ್ರು ನಾನು ಅವಳ ಮೇಲೆ ಅನುಮಾನ ಪಡೋಕೆ ಹೋಗಲ್ಲ, ಅವಳನ್ನೇನು ಅಂಬಲ್ಲ, ಸುಖವಾಗಿ ನೋಡ್ಕೊತೀನಿ. ನನಗೆ ನನ್ನ ಜೊತೆಗಿದ್ದು ನನಗೆ ಊಟ ತಿಂಡಿ ವ್ಯವಸ್ಥೆ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡಿದ್ರೆ ಅಷ್ಟೇ ಸಾಕು. ಹಾಂ.
ಗುಣದ ಹಕ್ಕ, ಗುಣದ ಹಕ್ಕ ಬಂದ್ರ ಸಣ್ಣಿ ಕರ್ಕೊಂಡು ಲಕ್ಷ್ಮೀಂದ ಹಕ್ಕ? ಇನ್ನ ಬಂದಿಲ್ಲ ಕಣೆ, ಅವ್ರ ದಾರಿನೇ ನೋಡ್ತಾ ಇದ್ದೀವಿ. ಇವಜ್ಜುನ ಅದಕ್ಕೆ ಕರೆಸ್ತೆ ಮುಂದಾಗ್ಲೇನೆ. ಹಾ, ಅವ್ರನ್ನ ಇಲ್ಲಿಗೆ ನಮ್ಮಂತಕ್ಕೆ ಕರ್ಕೊಂಬಾರೆ, ಅವ್ರ ಮಂತಕ್ಕೇನು ಕರ್ಕೊಂಡು ಹೋಗ್ಬೇಡ ಅಂತ ಹೇಳ್ದೆ. ಅದಕ್ಕೆ ಇವಜ್ಜನ ಇಲ್ಲಿಗೆ ಬರಕ್ ಹೇಳಿದ್ದೆ, ಬಂದೈತಿ ಇವಜ್ಜ. ಹಾ, ಬಾರೆ ಬನು ಬಾ. ಒಳ್ಳೆ ಕೆಲ್ಸ ಮಾಡಿದೆ ಬಿಡಿ. ಹಾ, ಸಣ್ಣಿ ಬರ್ತಾಳೋ ಇಲ್ವೋ? ಲಕ್ಷ್ಮೀಂದ ಹಕ್ಕ ಮತ್ತೆ ಸೀನಂದಣ್ಣ ಹೋಗಿ ಕರೆದ್ರೆ ಏನಂತಿದೆ ಏನಂತಾಳೋ ಏನೋ. ನಿಮ್ದು ಹೋಗಿದ್ರೆ ಚೆನ್ನಾಗಿರೋದು ಗುಣದ ಹಕ್ಕ. ಅಯ್ಯೋ ಇಲ್ಲ ಕಣೆ, ನಾನೇ ಹೇಳ್ ಕಳ್ಸಿದೀನಿ. ಗುಂಡಜ್ಜಿ ಹೇಳ್ತು ಬರ್ಲೇಬೇಕಂತೆ. ತಾತನ ಜೊತೆಗೆ ಒಂದಾಗ್ದಿದ್ರು ಪರವಾಗಿಲ್ಲ, ಗುಂಡಜ್ಜಿ ಮಾತಿಗಾದ್ರೂ ಬೆಲೆ ಕೊಟ್ಟು ಬರಲೇಬೇಕು ಅಂತ ಹೇಳು ಅಂತ ಹೇಳಿದೀನಿ. ಬಂದ್ಮೇಲೆ ಹೇಳಕ್ಕಾಗುತ್ತೆ ಅಂತನ, ಅಲ್ಲಿ ಏನು ಹೇಳಕ್ ಹೋಗ್ಬೇಡ್ರಿ, ಒಂದ್ ಮಾಡೋದು ಅದು ಇದು ಅಂತನ, ಸುಮ್ಮನೆ ಕರ್ಕೊಂಬರ್ರಿ ಗುಂಡಜ್ಜಿ ಹೇಳ್ತು ಅಂತನ ಅಂತ ಹೇಳ್ ಕಳ್ಸಿದೀನಿ. ಬತ್ತಾಳೆ ಸುಮ್ಮನಿರು. ಹಾ, ನನ್ನ ಮಾತಿ ಅಂದ್ರೆ ಅವಳು ಕೇಳ್ತಾಳೆ. ಹಾ. ಅಯ್ಯೋ ಗುಣದ ಹಕ್ಕ, ಈಗ ತಾನೇ ಹೇಳ್ತಾ ಇದ್ರಲ್ಲ ನಿಮ್ದು ಮಾತಿಗೆ ಮರ್ಯಾದೆ ಕೊಟ್ಟು ಬರ್ತಾರೆ ಅಂತ. ಅಲ್ಲಿ ನೋಡಿ ಬರ್ತಾ ಇದಾರೆ ಲಕ್ಷ್ಮೀಂದ ಹಕ್ಕ ಮತ್ತೆ ಸಣ್ಣಿ.
ಏನ್ ಲಸ್ಮಕ್ಕ, ಆ ಅಜ್ಜನು ಇಲ್ಲೇ ಇದ್ದಾನೆ. ಅಯ್ಯೋ ಸುಮ್ಮನೆ ಬಾರೆ ಸಣ್ಣಿ, ನಾವೇನೇ ನಿನ್ಗೇನು ಕೆಟ್ಟದ್ ಮಾಡ್ತೀವೇನೆ? ನಾನು ಗುಂಡಜ್ಜಿ ಬಾನು ಅವರೆಲ್ಲನ. ಹಾ ಬಾ, ಏನಾಗಲ್ಲ. ಅಯ್ಯೋ ಆ ಅಜ್ಜಿದ್ರೆ ಏನಂತೆ, ನಿನ್ ಗಂಡ ತಾನೆ, ಬಾ. ಏನ್ ಗುಂಡಜ್ಜಿ, ಏನ್ ಹೇಳ್ ಕಳ್ಸಿದ್ದು? ನಿನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದೀನಿ. ನನ್ನ ಕಷ್ಟದಾಗ ನೀನು ನನಗೆ ಸಹಾಯ ಮಾಡಿದ್ಯಾ, ನನ್ನ ಸಾಯಂಗಿದ್ದಾಳನ್ನ ಬದುಕ್ಸಿದ್ಯಾ ಅಂತ ಹೇಳಿ ನಾನು ನಿನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದೀನಿ. ಇನ್ಯಾರು ನೋಡಕ್ಕೂ ಅಲ್ಲ, ಇನ್ಯಾರ ಜೊತೆಗೂ ಹೋಗಕ್ಕೂ ಅಲ್ಲ. ಹಾ, ನಾನು ಇನ್ಯಾರ ಮಾತನ್ನು ಕೇಳಲ್ಲ, ನೀನೊಬ್ಳು ಮಾತೇ ಕೇಳೋದು ನಾನು. ಹಾ, ನನಗೆ ಒಂಟಿಯಾಗಿದ್ದಾಗ ಚೆನ್ನಾಗಿಲ್ದಾಗೆಲ್ಲ ಬಂದು ಹುಷಾರ್ ತಪ್ಪಾಗೆಲ್ಲ ಊಟಕ್ಕೆ ಇಕ್ಕಿದ್ಯಾ, ಒಂಟಿಯಾಗಿದ್ದೀನಿ ಅಂತ ಎದ್ದೆವ್ವ ಬಂದು ಎದ್ರಕಂಡಾಗ ಮಂತಕ್ ಬಂದು ಮನಿಕೆ ಅಂತ ಹೇಳಿ ಮನಗಿಸ್ಕೊಂಡಿದ್ಯಾ. ಅದಕ್ಕೋಸ್ಕರ ಆ ಋಣಕ್ಕೆ ನೀನು ಹೇಳಿದಕ್ಕೆ ಬಂದಿದ್ದೀನಿ. ಹಾ, ಏನ್ ಹೇಳು? ಅಯ್ಯೋ ಅಯ್ಯೋ, ಸಣ್ಣಿಗೆ ಗುಂಡಜ್ಜಿ ಮೇಲೆ ಎಷ್ಟೊಂದು ಗೌರವ ಇದೆ. ಹಾ, ಈ ತರ ಗೌರವ ಇರೋದಕ್ಕೆ ಗುಂಡಂದ ಹಕ್ಕಾಗೆ ಅಂದ್ರೆ ಎಲ್ರಿಗೂ ಇಷ್ಟ. ಹಾ ಸಣ್ಣಿ, ನಿಮ್ದು ಏನು ಯೋಚನೆಗೆ ಮಾಡಬೇಡಿ, ಗುಂಡಂದ ಹಕ್ಕ ನಿಮ್ದು ಜೀವನಕ್ಕೆ ಒಂದ್ ದಾರಿಗೆ ಮಾಡ್ತಾರೆ. ಹಾ, ಸುಮ್ಮನೆ ಹಿರಿ, ಏನು ಬೇಜಾರ್ಗೆ ಹಾಕ್ಬೇಡಿ, ಆಗಿದ್ದೆಲ್ಲ ಮರ್ತು ಬಿಡಿ. ಹಾ, ಏನ್ ಮಾಡಕ್ಕಾಗುತ್ತೆ, ಆ ತರ ಸಂದರ್ಭ ಬರ್ತಾವಪ್ಪ ಜೀವನ ಅಂದ್ಮೇಲೆ. ಹಾ, ಗಂಡ ಅನುಮಾನ ಪಡೋದು, ಹೆಂಡತಿ ಅನುಮಾನ ಪಡೋದು, ಗಂಡ ಕುಡ್ದ್ ಬಂದ್ ಹೊಡಿಯೋದು ಅದೆಲ್ಲ ಇದ್ದಿದ್ದೆ. ಹಂಗಂತ ಹೇಳಿ ಗಂಡನ ಬಿಟ್ಟೋದ್ರೆ ಹೆಂಗಾಗುತ್ತೆ ಸಂಸಾರ? ಹಾ, ಸುಮ್ನಿರೆ ಬಾನು, ಏಟೋ ಅನುಮಾನ ಪಡ್ತಾರೆ ಅಂತೇಳಿ ಈಟಂದಲ್ಲ. ಹಾ, ಕಣ್ಣಾರೆ ಕಂಡ್ರೆ ಅದೊಂಥರ, ಏನೋ ಮಾಡಬಾರ್ದು ಮಾಡ್ಯವಳೆ ಅಂತಾನ. ಯಾರೋ ಗೊತ್ತಿಲ್ದಿರ ಮೂರೇನು ಯಾವನೋ ಮಾತು ಕೇಳಿ ಮಾತಾಡಿದ್ರೆ ಯಾರು ಸಹಿಸ್ಕೊಂತಾರೆ ಹೇಳು? ಹಾ, ನಿನ್ನ ಮಾತು ನಿಜ, ಬಾನು ಮಾತು ನಿಜನೇ ಕಣೆ ಸಣ್ಣಿ. ಹಾ ಬಿಡು, ಆಗಿದ್ದೆಲ್ಲನ ಮರ್ತು ಬಿಡು ಕೆಟ್ಟಗಳಿಗೆ ಅಂತಾನ. ಈಗ ಪಾಪ ನಿನ್ ಗಂಡ ತುಂಬಾ ನೊಂದ್ಬಿಟ್ಟೆ ನೀನ್ ಬಿಟ್ಟು ಹೋದಾಗಿಂದನ. ನಾನು ಅನ್ಯಾಯ ಮಾಡಿಬಿಟ್ಟೆ ಸಣ್ಣಿನ, ನನ್ನ ಜೀವನಕ್ಕೊಂದು ದಾರಿ ಆಗಿದ್ಲು. ಹಾ, ನನಗೆ ಯಾರು ಇಲ್ಲ ಅಂದ್ಕೊಂಡಿದ್ದೆ, ಸಣ್ಣಿ ನನ್ನ ಜೀವನದ ಮೇಲೆ ಬಂದಿದ್ದಾಳೆ ಅಂತ ಸಂತೋಷವಾಗಿದ್ದೆ. ಆದ್ರೆ ಯಾರ್ದೋ ಮಾತು ಕೇಳಿ ಅವಳ ಮೇಲೆ ಅನುಮಾನ ಪಟ್ಬಿಟ್ಟೆ, ನಂದೇ ತಪ್ಪು ಅಂತ ಹೇಳಿ ಎಷ್ಟು ಕೊರಗ್ತಾಯ್ತ ಅಜ್ಜ ಹೇಳು. ಹಾ, ಇಲ್ಲೇ ಗೊತ್ತಾಗ್ತೈತೆ ತಪ್ಪು ಆ ಅಜ್ಜಿಗೆ ಅರಿವಾಗೈತೆ ಅಂತಾನ. ಅದೇನೋ ಹೇಳ್ತಾರಲ್ಲ, ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಬೇರೆ ಇಲ್ಲ ಅಂತಾನ. ಹಾ, ಈಗ ಆ ಅಜ್ಜಿಗೆ ಪಶ್ಚಾತ್ತಾಪ ಆಗೈತಿ, ನಿನ್ನ ಅನುಮಾನ ಪಟ್ಟು ನಿನ್ ಮೇಲೆ ರೇಗಾಡಿದ್ದು ಅದಕ್ಕೆಲ್ಲ ನಾ ಪಶ್ಚಾತ್ತಾಪ ಪಡ್ತಾ ಐತಿ ಇವೆರಡು ಮೂರು ದಿವಸದಿಂದನ. ಹಾ ಹ್ಞೂ ಕಣೆ ಸಣ್ಣಿ, ಪಾಪ ಅಜ್ಜನ ಕಷ್ಟನ ನೋಡಕ್ಕಾಗಲಿಲ್ಲ, ಅದಕ್ಕೆ ನಾನು ನನ್ನ ಗಂಡನೂ ಬಂದಿದ್ದು. ಹಾ, ನನ್ನ ಗಂಡಗೆ ಹೊಲ್ತ ಕೆಲಸ ಐತೆ ಅಂತಾನ, ಹಂಗೆ ಓದ್ಕೊಂಡ್ ಜಯಪ್ಪ, ನಾನು ಅದಕ್ಕೆ ಸಣ್ಣಿನ ಕರ್ಕೊಂಡು ಇಲ್ಲಿಗೆ ಬಂದೆ ನಿಮ್ಮಂತಕ್ಕೆ. ಹಾ ಹ್ಞೂ ಸರಿ ಬಿಡಮ್ಮ, ಅವ್ನು ಹೋದ್ರು ಹೋಗ್ಲೇಳು, ಕರ್ಕೊಂಬಂದಲ್ಲ ಹೆಂಗೋ ಸಣ್ಣಿ ಬಂದ್ಲಲ್ಲ ನನ್ನ ಮಾತಿಗೆ ಬೆಲೆ ಕೊಟ್ಟು. ನೋಡ್ ಗುಂಡಜ್ಜಿ, ನೀನ್ ಬೇಕು ಅಂದ್ರೆ ಸಾಯಿಯನ್ನು ಸತ್ತು ಬಿಡ್ತೀನಿ. ಹಾ, ಆದ್ರೆ ನಾನ್ ಮಾತ್ರ ಆ ಅಜ್ಜನ ಜೊತೆಗೆ ಹೋಗಲ್ಲ. ಹಾ ಅಯ್ಯೋ ಬಿಡ್ತು ಅನ್ನೇ ಸಣ್ಣಿ, ನಾನು ಯಾಕೆ ನಿನ್ನ ಸಾಯಿ ಅಂತ ಹೇಳೋಣ? ಹಾ, ನಿನ್ನ ಬಾಳಿ ಬದುಬೇಕಾಗಿರೋಳು ನೀನು ಸಾಯಿ ಅಂತ ಹೇಳ್ತೀನಿ. ಹಾ, ಹಂಗಿದ್ದಿದ್ರೆ ನಾನು ಆ ಅಜ್ಜನ್ ಕೊಟ್ಟು ನಿನ್ನ ಮದ್ವೆನೇ ಮಾಡ್ತಾ ಇರ್ಲಿಲ್ಲ. ಹಾ, ಸುಮ್ಮನೆ ಹೋಗ್ತಿದ್ದೆ. ನಿನ್ನ ಸಾಯಿ ಅಂತ ನಾನು ಯಾಕೆ ಹೇಳೋಣ? ನೋಡು, ನನ್ನ ಮಾತು ಕೇಳು. ಹಾ, ಆ ಅಜ್ಜನೂ ನೊಂದು ಬಿಟ್ಟವನೇ. ಈಗ ಸುಮ್ಮನೆ ಆಗಿದ್ದೇ ನೆನೆಸ್ಕೊಂಡು ಹಾ ರಬ್ಬರ್ ಎಳ್ದಂಗೆ ಎಳೆದ್ರೆ ಏನೂ ಆಗಲ್ಲ. ಹ್ಞೂ, ಆಗಿದ್ದೆಲ್ಲ ಮರ್ತು ನೀನು ಗಂಡ ಹೆಂಡತಿಯಾಗಿ ಸುಖವಾಗಿರ್ರಿ. ಅವಜ್ಜಗುನು ತನ್ನ ತಪ್ಪು ಅರಿವಾಗೈತಿ. ಇನ್ಮೇಲೆ ಹಂಗೆಲ್ಲ ಅನುಮಾನ ಪಡಕ್ ಹೋಗಲ್ಲ, ಇನ್ನೊಬ್ರು ಹೇಳಿದ ಮಾತ ನಾನು ನಂಬಕ್ ಹೋಗಲ್ಲ ಅಂತನ ಅವಜ್ಜನೂ ಆಲೆ 100 ಸಲ ಹೇಳ್ಯವನೋ ಏನೋ ನಮ್ಮಂತಕ್ ಬಂದು ದಿನ ಎದ್ದಾಗ ಬೈನಾಗನ. ಅದಕ್ಕೆ ಅವಜ್ಜನ ಕಷ್ಟ ನೋಡ್ಲಾರ್ದೆ ನಾನು ಲಸ್ಮಕ್ಕನು ಸೀನಪ್ಪನು ಕಳಿಸಿದ್ದೆ, ಕರ್ಕೊಂಬರೋಗ್ರಿ ನಾನು ಹೇಳ್ದೆ ಅಂತನ ಅಂತನ. ಹ್ಞೂ ಕಣೆ ಸಣ್ಣಿ, ನಾವು ಅಷ್ಟೇನೆ, ನೀನ್ ಬಿಟ್ಟೋದಾಗಿಂದ ನೋಡ್ತಾ ಇದೀವಲ್ಲ, ಅಯ್ಯೋ ಊಟನೂ ಮಾಡ್ತಿಲ್ಲ, ನೀರು ಕುಡಿತಾ ಇಲ್ಲ, ಎಲ್ಲೆಲ್ಲೂ ಹೋಗ್ತಿಲ್ಲ. ಹಂಗೂನು ನಮ್ಮಂತ ಒಂದಿವ್ಸ ಕರ್ಕೊಂಡೋಗಿ ಉಂಬಕ್ಕಿಕ್ದೆ, ಬಾರಾಜ ಏನೂ ಆಗಲ್ಲ, ನಾವೆಲ್ಲ ಕರ್ಕೊಂಬರ್ತೀವಿ ಸಣ್ಣಿನ, ನೀನೇನ್ ಬೇಜಾರ್ ಮಾಡ್ಕೋಬೇಡ ಅಂತ ನಾ ಊಟಕ್ಕೂ ಇಕ್ಕಿದ್ದೆ ನಾನೇನೆ. ಸಾರನ್ನು ತಗೊಂಡೋಗಿದ್ದೆ, ಒಂದಿಷ್ಟು ಅನ್ನ ಮಾಡ್ಕೊಂಡು ಉಂಡಿದ್ದ ಅವಜ್ಜ. ನನಗೆ ಯಾವ ಊಟ ಬೇಡ ಏನ್ ಬೇಡ ಕಣ್ಲಸ್ಮಕ್ಕ, ನನ್ನ ಹೆಂಡ್ತಿ ಬೇಕು ಅಂತನ ಅವಜ್ಜಿ ಹೇಳ್ತಿದ್ದೆ ನನ್ ಕೂಟುನು. ಈಗ ಕ್ಷಮಿಸು ಕ್ಷಮಿಸಿ, ನೀನ್ ದೊಡ್ಡಳಾಗತ್ ಕಲ್ತ್ಕ. ಸಣ್ಣಿ ಹೌದು, ಗುಂಡದ ಹಕ್ಕ ಮಾತ್ ಕೇಳು, ಲಕ್ಷ್ಮೀಂದ ಹಕ್ಕ ಮತ್ತೆ ಎಲ್ರು ನಿಮ್ದು ಒಳ್ಳೇದಕ್ಕೆ ಹೇಳ್ತಾ ಇರೋದು. ಆ ಸಾಕಮ್ಮ ಮತ್ತೆ ಖದ್ರಜ್ಜಿ ಪ್ಲಾನ್ ಮಾಡಿ ವಜ್ಜನ ಕರ್ಸಿದ್ದು ಯಾಕೆ ಹೇಳು? ನಿಮ್ದು ಗಂಡ ಜೊತೆ ಸುಖವಾಗಿ ಇರ್ಬಾರ್ದು, ನಿಮ್ದು ದೂರ ದೂರ ಆಗ್ಬೇಕು, ಆ ತರ ಪ್ಲಾನ್ ಮಾಡ್ಕೊಂಡು ಕರ್ಸಿದ್ದು. ನೀವೇನಾದ್ರೂ ಈಗ ನಿಮ್ದು ಗಂಡಗೆ ಬಿಟ್ಟು ಬೇರೆ ಹೋಗ್ಬಿಟ್ರೆ ಅವ್ರದ್ದು ಪ್ಲಾನ್ ನೆರವೇರ್ದಂಗೆ ಆಗುತ್ತಲ್ಲ, ಅವಾಗ ಅವ್ರದ್ದು ಖುಷಿ ಪಡ್ತಾರೆ. ಆ ತರ ಆಗೋದಕ್ಕೆ ನಿಮ್ದು ಅವಕಾಶಕ್ಕೆ ಕೊಡ್ಬೇಡಿ. ಸುಮ್ನೆ ಗಂಡನ ಜೊತೆಗೆ ಸುಖವಾಗಿ ಇರೋದ್ ನೋಡಿ, ನಿಮ್ದು ಸುಖವಾಗಿ ಇರೋದ್ ನೋಡಿ ಅವರಿಬ್ರು ಇನ್ನೂ ಹೊಟ್ಟೆ ಹುರ್ಕೋಬೇಕು, ಆ ಕದ್ರಜ್ಜಿ ಮತ್ತೆ ಸಾಕಮ್ಮ. ಅವರಿಬ್ರು ಜೈಲ್ನಾಗ ಇದ್ದಾರೆ, ಜೈಲಿಂದ ಬಂದ್ಮೇಲೆ ನೀವಿಬ್ರು ಏನಾದ್ರು ಜೊತೆಗಿಲ್ಲ ಅಂಬೋದು ಗೊತ್ತಾದ್ರೆ ಇನ್ನ ಕುಣಿದಾಡ್ತಾರೆ. ನಾವು ಉಪಾಯ ಮಾಡಿದ್ದು ಚೆನ್ನಾಗಿ ಕೆಲಸ ಮಾಡೈತೆ ಅಂತನ ಇನ್ನೂ ಖುಷಿ ಪಡ್ತಾರೆ, ಇನ್ನೂ ಸಂತೋಷ ಪಡ್ತಾರೆ ಅವರು. ಜೈಲ್ಗೆ ಹೋಗಿರೋ ದುಃಖ ಇರಲ್ಲ ಅವ್ರ ಮಕ್ಕದಾಗೆ. ನೀನೇನಾದ್ರೂ ಹಿಂಗ್ ದೂರ ಹೋದ್ರೆ ಸುಮ್ಮನೆ ಕ್ಷಮಿಸಿ, ನಡಿ ನಿನ್ ಗಂಡನ ಜೊತೆಗೆ ಮನೆಗೆ.
ಸಣ್ಣಿ ಸಣ್ಣಿ, ಇದು ನಿನ್ನ ಕಾಲಲ್ಲ ಕೈ ಅಂತ ತಿಳ್ಕೊಂಡು ಕ್ಷಮೆ ಕೇಳ್ತಾ ಇದ್ದೀನಿ ಕೈಗೆ ಬಿದ್ದು. ಹಾಂ.
ಅಯ್ಯೋ ಸಿದ್ದಜ್ಜ, ಒಳ್ಳೆ ಕಾಮಿಡಿಗೆ ಆಯ್ತಲ್ಲ. ಹಾ, ನಿಂದು ಹೇಳೋದೆಲ್ಲ ಉಲ್ಟಾಗೆ ಹೇಳ್ತಾ ಇದೆಯಲ್ಲ, ಇದು ಕೈಯೆಲ್ಲ ಕಾಲಂತ ತಿಳ್ಕೊಂಡು ಕ್ಷಮೆ ಕೇಳ್ತೀನಿ ಅಂತ ಹೇಳೋದ್ ಬಿಟ್ಟು ಉಲ್ಟಾಗೆ ಮಾತಾಡ್ತಾ ಇದ್ಯಾ. ಅಯ್ಯೋ ಏನೋ ಒಂದು ಬಿಡೆ ಬಾನು. ಈಗ ಹೆಂಗೋ ಇಬ್ರು ಒಂದಾದ್ರೆ ಅಷ್ಟೇ ಸಾಕು. ಅವಜ್ಜ ಏನೋ ಪಾಪ ದುಃಖದಾಗೆ ಅವಜ್ಜಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ಹಂಗೆಲ್ಲ ಉಲ್ಟಾ ಪಲ್ಟಾ ಹೇಳ್ತಾ ಇತ್ತ ಅವಜ್ಜ. ಸಣ್ಣಿ, ಇನ್ನ ನಿನ್ ಮನ್ಸ್ ಕರ್ಗಲ್ವೇನಮ್ಮ, ಸುಮ್ಮನೆ ನಿಂತಿದ್ಯಲ್ಲ ಕಲ್ಗುಂಡ್ ನಿಂತಂಗೆ, ಏನನ್ನ ಮಾತಾಡು. ನಾವ್ ಇಷ್ಟೆಲ್ಲ ಮಾತಾಡ್ತಾ ಇದೀವಿ, ನೀನ್ ಸುಮ್ಮನೆ ಇದೀಯಾ? ಅವಜ್ಜ ನೋಡಿ ಕಣ್ಣೀರು ಹಾಕೊಂಡು ಕ್ಷಮೆ ಕೇಳ್ತಾ ಐತೆ ಕೈ ಹಿಡ್ಕೊಂಡು. ಮಾತಾಡೆ ಸಣ್ಣಿ, ಏನಾದ್ರೂ ಸುಮ್ಮನೆ ನಿಂತ್ರೆ. ಸರಿ ಆಯ್ತು ಕಣ್ಗುಂಡಜ್ಜಿ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಒಪ್ಕೊಂತ ಇದ್ದೀನಿ, ಆಯ್ತು ಕ್ಷಮಿಸಿದ್ದೀನಿ, ಬಿಡಿ ಕೈ ಬಿಡಿ, ಇನ್ನೊಂದ್ಸಲ ಹಿಂಗೆಲ್ಲನ ಮಾಡಬೇಡಿ. ನನಗೂ ದುಃಖ ಆಯ್ತು ನಿಮ್ಮನ್ನು ಬಿಟ್ಟು ಹೋಗಿದ್ದು. ಹೆಂಗಿದಾರೋ ಏನೋ ಅಂತನ. ಏನು ಮಾಡೋದು, ನನ್ನ ಆತ್ಮಸಾಕ್ಷಿಗೂ ನಾನು ಬೆಲೆ ಕೊಡ್ಬೇಕಲ್ಲ.
ಇನ್ನೊಂದ್ಸಲ ಹಿಂಗೆಲ್ಲ ಆದ್ರೆ ನಾನಂತೂ ಸುಮ್ಮನಿರೋದಿಲ್ಲ. ಇದೊಂದ್ಸಲ ಕ್ಷಮಿಸಿದ್ದೀನಿ.
ಹೌದಾ? ಸರಿ ಸಣ್ಣಿ, ಆಯಿತು. ಇನ್ನೊಂದ್ಸಲ ಹಿಂಗೆಲ್ಲ ಮಾಡಲ್ಲ ಬಾ, ಸುಖವಾಗಿರೋಣ ನಾನು ನೀನು ಇಬ್ರು.
ಸರಿ ಅಮ್ಮ. ಸಿದ್ದಜ್ಜ ಕರ್ಕೊಂಡ್ ನಡಿ. ಸಣ್ಣಿ, ಇನ್ಯಾಕೆ ಮಕ ಗಂಟ ಹಾಕೊಂಡಿದ್ಯಾ? ನಗ್ನಾಗ್ತಾನ, ನಡಿ ಮನೆಗೆ. ಹಾ ಸರಿ ಆಯ್ತು ಕಣ್ಗುಂಡಜ್ಜಿ, ನಿನ್ನಿಂದ ತುಂಬಾ ಉಪಕಾರ ಆಯ್ತು ನಮಗೆ, ಬರ್ತೀವಿ. ಲಸ್ಮಕ್ಕ, ಬಾನು, ನಿಮ್ಮಿಂದನೂ ಅಷ್ಟೇನೆ ತುಂಬಾ ಉಪಕಾರ ಆಯ್ತು. ನಿಮ್ಮಿಬ್ರಿಗೂ ಎಷ್ಟು ಧನ್ಯವಾದ ಹೇಳಿದ್ರು ಸಾಲಲ್ಲ. ಇರ್ಲಿ ಬಿಡಮ್ಮ, ನೀವಿಬ್ರು ಸುಖವಾಗಿದ್ರೆ ಅಷ್ಟೇ ಸಾಕು. ನಾವು ಮಾಡಿದ್ಕೂ ಸಾರ್ಥಕ ಆದಂಗೆ ಆಗುತ್ತೆ. ಹಾ, ನಮ್ಮ ಪ್ರಯತ್ನನೂ.
ನಡಿ ಸಣ್ಣಿ, ಹೋಗೋಣ.
ಸಣ್ಣಿ, ಸಿದ್ದಜ್ಜ, ಇವತ್ತು ನಿಮ್ಮ ಮನೆಗೆ ಪಾಯಸ ಗೀಸ ಮಾಡ್ರಿ, ನಾವು ಬತ್ತಿ ಊಟಕ್ಕೆ.
<laughs> ಅಯ್ಯೋ, ಪಾಯಸ ಏನು ಒಬ್ಬಟ್ಟೆ ಮಾಡ್ಸಾನೆ ಬಿಡ್ಲಸ್ಮಕ್ಕ, ನನಗಂತೂ ಕುಣ್ದಾಡಂಗೆ ಆಗ್ತೈತೆ. ಬರ್ರಿ, ಎಲ್ಲರಿಗೂ ಎಲ್ಲರೂ ಇವತ್ತು ನಮ್ಮನೆಗೆ ಊಟ ಮಾಡಿವ್ರಂತೆ. ಹಾಂ, ಒಬ್ಬಟ್ಟು ಮಾಡಿಸ್ತೀನಿ ನಾನು ಹೆಂಡತಿ ಕೈಲಿ.
<laughs> ಸರಿಯಪ್ಪ, ಆಯ್ತು, ಮಾಡ್ಸು ಮಾಡ್ಸು, ಬರೋಣ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.